Manjuguni ಈ 5 ಕಿಲೋಮೀಟರ್ ಒಳಗಡೆ ಬಂದರೆ ಹಾಗಾಗಿ ಸ್ಪೆಷಲಿ ತುಂಬ ಜನ.
ನಮ್ಮ ಉತ್ತರ ಕನ್ನಡದ ಶಿರ್ಸಿಯ ಸುತ್ತಮುತ್ತಲಿನಲ್ಲಿ ಅನೇಕ ಐತಿಹಾಸಿಕ ಕ್ಷೇತ್ರಗಳು, ಧಾರ್ಮಿಕ ತೀರ್ಥಗಳು, ಜಲಪಾತಗಳು ಇವೆ ಅನ್ನೋದು ನಮಗೆಲ್ಲ ಗೊತ್ತಿರೋಂಥದ್ದೇ. ಆದರೆ ಆ ಕಾಡಿನ ನಿಸರ್ಗ ಎಷ್ಟೋ ದೇವಸ್ಥಾನಗಳನ್ನು ಪ್ರಸಿದ್ಧಿಗೆ ತಂದುಕೊಟ್ಟಿದ್ದರೆ ಇನ್ನೂ ಕೆಲವನ್ನು ತನ್ನಲ್ಲಿಯೇ ಅಡಗಿಸಿಕೊಂಡಿದೆ. ಅವಿನ್ನೂ ಹೊರ ಜಗತ್ತಿಗೆ ಬರದೆ ಅನೇಕ ದೇವಸ್ಥಾನಗಳು ಕೂಡ ಎಲೆಮರೆಯ ಹೂವಿನಂತೆ ಅಡಗಿ ಕುಳಿತಿವೆ. ಎಲೆಮರೆಯ ಹೂವು ಅಂತ ನಾನು ಇಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಾನು ಈ ದಿನ ಹೋಗ್ತಾ ಇರೋ ದೇವಸ್ಥಾನ ಎಲೆಮರೆಯ ಹೂವಿನಂತೆ ಏನೋ ಇದೆ, ಕಾಣಿಸ್ತಾ ಇಲ್ಲ ಜಗತ್ತಿಗೆ, ಆದರೆ ಅದರ ಸುಗಂಧ ಮಾತ್ರ ಎಲ್ಲ ಕಡೆಗೂ ಹರಡಿದೆ. ಈ ದಿನ ಹೋಗ್ತಿರುವ ಈ ದೇವಸ್ಥಾನ ಚಿಕ್ಕ ತಿರುಪತಿ ಎಂದೇ ಅಥವಾ ಕರ್ನಾಟಕದ ತಿರುಪತಿ ಎಂದೇ ಪ್ರಖ್ಯಾತಿ ಹೊಂದಿರುವ ವೆಂಕಟರಮಣ ದೇವಸ್ಥಾನದ್ದು.
Welcome back to my channel. ನಾನೀಗ ಶಿರಸಿಯ ಸುತ್ತಮುತ್ತಲಿನ ಸ್ಥಳಗಳನ್ನು ವಿಸಿಟ್ ಮಾಡ್ತಾ ಇದ್ದೀನಿ. ಅದರಲ್ಲಿ ನಾನು ಇವತ್ತು ಬಂದಿರೋದು ಮಂಜುಗುಣಿಯ ಶ್ರೀ ವೆಂಕಟರಮಣ ದೇವಸ್ಥಾನಕ್ಕೆ. ಇದಕ್ಕೆ ಚಿಕ್ಕ ತಿರುಪತಿ ಅಂತ ಕೂಡ ಕರೀತಾರೆ. ಇಲ್ಲಿಯ ಪೌರಾಣಿಕ ಇತಿಹಾಸವನ್ನು ನಾನು ಇಲ್ಲಿಯ ಅರ್ಚಕರ ಜೊತೆಯಲ್ಲೇ ಕೇಳಿದೆ. ಅವರು ಹೇಳಿದ ರೀತಿ ಅಂದರೆ, ಇಲ್ಲಿ ತಿರುಮಲ ಎನ್ನುವ ಯೋಗಿಗಳಿದ್ದರು. ಶ್ರೀನಿವಾಸನು ತಿರುಪತಿಯಿಂದ ಇಲ್ಲಿಗೆ ಬೇಟೆಯಾಡೋಕ್ಕೆ ಅಂತ ಬಂದಿದ್ದ. ಆಯಾಸ ಪರಿಹರಿಸ್ಕೊಂಡ ಇಲ್ಲಿ ನಿಂತ್ಕೊಂಡು. ಆಮೇಲೆ ತಿರುಮಲ ಅನ್ನೋ ಯೋಗಿಗಳ ಕನಸಿನಲ್ಲಿ ಹೋಗಿ, ನಾನು ಒಂದು ಕಲ್ಲಿನಲ್ಲಿ ವಾಸವಾಗಿದ್ದೇನೆ, ನನ್ನನ್ನು ಬಂದು ಪ್ರತಿಷ್ಠಾಪಿಸು ಅಂತ ಹೇಳಿದ್ರಂತೆ. ಜೊತೆಗೆ ನಿನ್ನ ಹೆಸರಿನಿಂದಲೇ ನಾನು ಪ್ರಸಿದ್ಧನಾಗ್ತೀನಿ ಅಂತ ಹೇಳಿದ್ರಂತೆ. ಆಗ ಇಲ್ಲಿ ಬಂದು ಆ ತಿರುಮಲ ಯೋಗಿಗಳು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದರು. ಆಗ ತೆಗೆದುಕೊಂಡು ಬರುವಾಗ ಈ ಪ್ಲೇಸ್ನಲ್ಲಿ ತುಂಬ ಮಂಜಿನಿಂದ ತುಂಬಿ ಹೋಗಿತ್ತಂತೆ. ಅದಕ್ಕಾಗಿ ಇದು ಮಂಜುಗುಣಿಯ ದೇವಸ್ಥಾನ, ಮಂಜುಗುಣಿಯ ವೆಂಕಟರಮಣ ದೇವಸ್ಥಾನ ಅಂತ ಪ್ರಸಿದ್ಧವಾಗಿದೆ. ಒಂದು ಕಲ್ಲಿನಲ್ಲಿ ಒಡಮೂಡಿರೋ ವಿಗ್ರಹ ಅಂತ ಹೇಳ್ತಾರೆ. ಇದನ್ನು ಕಟ್ಟೆದು ಮಾಡಿದ್ದಲ್ಲ ಅಂತ ಹೇಳ್ತಾರೆ. ವೆಂಕಟರಮಣನ ಚಿಕ್ಕದಾದ ಮೂರ್ತಿ ಇದೆ. ಕೈಯಲ್ಲಿ ಶಂಖ, ಚಕ್ರ ಮತ್ತು ಬಿಲ್ಲು ಬಾಣಗಳನ್ನು ಧರಿಸಿರುವಂಥ ಚಿತ್ರ. ಅಂದರೆ ಬೇಟೆಯಾಡೋಕ್ಕೆ ಬಂದಿರೋದು ಅಥವಾ ದುಷ್ಟರ ಸಂಹಾರ ಮತ್ತು ಶಿಷ್ಟರ ಪರಿಪಾಲನೆ ಇದರದ್ದು ಕೂಡ ಇದು ದ್ಯೋತಕ. ಹೀಗೆ ಕೈಯಲ್ಲಿ ಬಿಲ್ಲು ಬಾಣಗಳನ್ನು ಹಿಡಿದಿರುವಂಥದ್ದು. ಚತುರ್ಭುಜಗಳಿದ್ದಾವೆ. ಎರಡು ಕೈಯಲ್ಲಿ ಶಂಖಚಕ್ರ ಮತ್ತೆರಡು ಕೈಯಲ್ಲಿ ಬಿಲ್ಲು ಬಾಣಗಳನ್ನು ಹಿಡಿದಿರುವಂಥ ಸುಂದರವಾದ ಮಂದಸ್ಮಿತವಾದ ಈ ವಿಗ್ರಹ ವೆಂಕಟರಮಣನದ್ದು. ದೇವಸ್ಥಾನವನ್ನು ತಿರುಮಲ ಯೋಗಿಗಳೇ ಕಟ್ಟಿದ್ರು, ನಿರ್ಮಾಣ ಮಾಡಿದರು ಅಂತ ಹೇಳ್ತಾರೆ. ಆ ನಂತರ ಮುಂದಿನ ಸ್ವಲ್ಪ ದಿನಗಳಾದ ನಂತರ ವಾದಿರಾಜರು ಬಂದು ಈ ಮುಂದಿನ ಮಂಟಪವನ್ನು ನಿರ್ಮಾಣ ಮಾಡಿದ್ದಾರೆ.
ಎಂಟ್ರಾದ ತಕ್ಷಣ ಗರುಡಗಂಬ ಇದೆ. ತುಂಬ ಹಳೆಯದು ಪುರಾತನವಾಗಿರೋ ದೇವಸ್ಥಾನ ಇದು. 1300 ವರ್ಷಗಳಷ್ಟು ಹಳೆಯದಾಗಿರೋ ದೇವಸ್ಥಾನ ಅಂತ ಕೂಡ ಹೇಳ್ತಾರೆ. ಮತ್ತು ಇದಕ್ಕೆ ಪ್ರತಿ ವರ್ಷ ಚೈತ್ರ ಮಾಸದಲ್ಲಿ ಬರೋ ಹುಣ್ಣಿಮೆ ಎಂದು ಇಲ್ಲಿ ಉತ್ಸವ ನಡೆಯುತ್ತೆ. ಆ ಉತ್ಸವದಿಂದಂದು ತಿರುಪತಿಯಲ್ಲೂ ಕೂಡ ಯಾವುದೇ ವಿಶೇಷ ಕಾರ್ಯಕ್ರಮಗಳು ನಡೆಯೋದಿಲ್ಲ, ವಿಶೇಷ ಪೂಜೆಗಳು ಇರೋದಿಲ್ಲ ಅನ್ನೋದು ಅರ್ಚಕರು ನಮಗೆ ಹೇಳಿದ್ದು.
ಇನ್ನು ಇಲ್ಲಿಗೆ ತಲುಪೋದು ಹೇಗೆ ಅಂತಂದರೆ, ನಾವು ರೈಲ್ವೆಯಿಂದ ಬರಬೇಕು ಅಂತಂದರೆ ಹತ್ತಿರದ ರೈಲ್ವೆ ಸ್ಟೇಷನ್ ಸಿರ್ಸಿ, ಇಲ್ಲಿಂದ 28 ಕಿಲೋಮೀಟರ್ ಆಗುತ್ತೆ ಮತ್ತು ಯಲ್ಲಾಪುರ 35 ಕಿಲೋಮೀಟರ್ ಆಗುತ್ತೆ. ಬೈ ರೋಡಿಂದ ಬರಬೇಕು ಅಂತಂದರೆ ಸಿರ್ಸಿ, ಯಲ್ಲಾಪುರ ಹಾಗೂ ಹುಬ್ಳಿಗಳಿಂದ ನಾವು ಡೈರೆಕ್ಟಾಗಿ ಇಲ್ಲಿಗೆ ಬಂದು ತಲುಪಬಹುದು. ಗೌರ್ಮೆಂಟ್ ಬಸ್ಗಳ ಫೆಸಿಲಿಟಿ ಕೂಡ ಇದೆ. ಆನಂತರ ರೋಡ್ ಕೂಡ ತುಂಬ ಚೆನ್ನಾಗಿದೆ. ನಾವು ಶಿರಸಿ ಯಲ್ಲಾಪುರ ರೋಡ್ನಲ್ಲಿ ಬಂದು ದೇವನಹಳ್ಳಿ ಹತ್ರ ಒಂದು ಟರ್ನ್ ತಗೊಂಡ್ರೆ ನಾವು ಡೈರೆಕ್ಟಾಗಿ ಮಂಜುಗುಣಿಗೆ ತಲುಪ್ತೀವಿ.
ಈ ದೇವಸ್ಥಾನದ ಪ್ರಾಂಗಣದಲ್ಲಿ ಪಕ್ಕದಲ್ಲಿ ಪದ್ಮಾವತಿ ದೇವಸ್ಥಾನ ಮತ್ತು ಆ ಕಡೆ ಸೈಡಲ್ಲಿ ಚಿದಂಬರ ಸ್ವಾಮಿ ಹಾಗೂ ಗಣಪತಿಯ ದೇವಸ್ಥಾನ ಇದೆ. ಮತ್ತು ವಾದಿರಾಜರೇ ಸ್ಥಾಪನೆ ಮಾಡಿದಂಥ ಭೂತರಾಜನ ದೇವಸ್ಥಾನ ಇದೆ. ಈ ದೇವಸ್ಥಾನದ ಈ ಪ್ರಾಂಗಣದಲ್ಲಿ ತುಳಸಿ ವೃಂದಾವನ ಕೂಡ ಇತ್ತು. ತುಂಬ ಚೆನ್ನಾಗಿದೆ. ಮತ್ತು ಬರೋ ರೋಡ್ ಕೂಡ ತುಂಬ ಚೆನ್ನಾಗಿದೆ. ಯಾನದಿಂದ ಇದು 25 ಕಿಲೋಮೀಟರ್ ಆಗುತ್ತೆ. ಈ ಬಹಳಷ್ಟು ಜನ ಯಾನಕ್ಕೆ ಹೋಗೇ ಹೋಗ್ತಾರೆ. ಈ ಕಡೆ ಶಿರಸಿ ಈ ಸೈಡಲ್ಲಿ ಬಂದಾಗ ಆ ಹೋಗೋ ದಾರಿನಲ್ಲಿ ಒಂದು 5 ಕಿಲೋಮೀಟರ್ ಒಳಗಡೆ ಬಂದರೆ ಮಂಜುಗುಣಿಯ ಈ ದೇವಸ್ಥಾನ ನಿಮಗೆ ಸಿಗುತ್ತೆ. ತುಂಬ ಚೆನ್ನಾಗಿರೋದು, ತುಂಬ ಹಳೆಯದು, ತುಂಬ ಒಂದು ಧಾರ್ಮಿಕ ಒಂದು ಪಾಸಿಟಿವಿಟಿ ಬರುವಂಥ ದೇವಸ್ಥಾನ. ತುಂಬ ಹಳೆಯ ದೇವಸ್ಥಾನ ಆಗಿರೋದ್ರಿಂದ ಇಲ್ಲಿ ಕುತ್ಕೊಂಡು ಪ್ರಶಾಂತವಾಗಿ ಒಂದು 10 ನಿಮಿಷ ನಿಂತ್ಕೊಂಡು ಕೂತ್ಕೊಂಡು ದೇವರ ದರ್ಶನ ಮಾಡ್ಕೊಳ್ಳಿ. ದೇವರ ವಿಗ್ರಹ ಕೂಡ ತುಂಬಾ ಚೆನ್ನಾಗಿರುವಂಥದ್ದು, ಸ್ಪೆಷಲ್ ಆಗಿರುವಂಥದ್ದು, ಚಿಕ್ಕದಾಗಿರೋ ಮೂರ್ತಿ ವೆಂಕಟರಮಣನದ್ದು. ಮಂಜುಗುಣಿಯ ಪಕ್ಕದಲ್ಲಿಯೇ ಅರಣ್ಯ ವಿಭಾಗದ ವತಿಯಿಂದ ಒಂದು ಚಿಕ್ಕದಾಗಿರೋ ಗಾರ್ಡನ್ ಅಥವಾ ಇದೊಂದು ಪಾರ್ಕ್ ಥರ ಮಾಡಿದ್ದಾರೆ. ಸ್ವಲ್ಪ ಹೊತ್ತು ಬಂದು ಇಲ್ಲಿ ಟೈಮ್ ಕೂಡ ಸ್ಪೆಂಡ್ ಮಾಡಬಹುದು.
ಇಲ್ಲಿಗೆ ಈ ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಬಾಯ್ ಬಾಯ್.